ಅಪ್ಪ ಜಿ ಮಲ್ಖೇಡ್ ಕರ್ನಾಟಕ ರೈತ ಸಂಘ ಸೇಡಂ ತಾಲೂಕಾ ಅಧ್ಯಕ್ಷನಾಗಿ ಈ ಒಂದು ಪತ್ರಿಕಾ ಭವನಕ್ಕೆ ಬಂದಿರುವ ಉದ್ದೇಶವೇನೆಂದರೆ ನಮ್ಮ ಮಲ್ಖೇಡ ಸಮುದಾಯ ಆರೋಗ್ಯ ಕೇಂದ್ರವಾಗಿದ್ದು ಅದನ್ನು ಡಿ ಗ್ರೇಡ್ಗೆ ಸರ್ಕಾರ ಡಿ ಗ್ರೇಡನ್ನು ಮಾಡಿಕಿಸಿ ಎಲ್ಲ ವೈದ್ಯರಿಗೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ಇಪ್ಪತ್ತಾರು ಹನ್ನೆರಡರಂದು ಕೌನ್ಸಿಲಿಂಗ್ ಕರೆದಿದ್ದಾರೆ ಆದರೆ ಇದು ಕ್ಯಾನ್ಸಲ್ ಅಂದ್ರೆ ಕ್ಯಾನ್ಸಲ್ ಮಾಡಬಾರ್ದು ಅದು ಏನಪ್ಪ ಅಂದ್ರೆ ಸಮುದಾಯ ಭವನಾಗಿ ಉಳಿಬೇಕು ಅಂತೇಳಿ ನಮ್ಮದು ಬೇಡಿಕೆ ಅದ ಅಲ್ಲಿ ಮಲ್ಕೇಡ್ನಿಂದ ಸೇಡಮ್ಗೆ ಹೋಗ್ಲಿಕ್ಕೆ ಹದಿನೈದು ಕಿಲೋಮೀಟರ್ ಅದ ಮುದೇಳ್ನಿಂತ ಏನಪ್ಪಾ ಅಂತಂದರೆ ಬರ್ಲಿಕ್ಕೆ ಮೂವತ್ತು ಕಿಲೋಮೀಟ್ರ್ ಅದ ಮತ್ತು ತೆಲಂಗಾಣ ಬಾರ್ಡರ್ನಲ್ಲಿ ಇರುವ ಊರುಗಳನ್ನು ಆ ಒಂದು ಮುದೇಳ ಗ್ರಾಮಕ್ಕೆ ಹೋಗುತ್ತವೆ ಅಲ್ಲಿ ರೈತರು ಏನಪ್ಪಾ ಅಂತಂದರೆ ಬಂದು ಸೇಡಂ ಬರಬೇಕಾದ್ರೆ ನಲ್ವತ್ತು ಕಿಲೋಮೀಟ್ರ್ ಆಗ್ತಾರೆ ಟೋಟಲ್ ಆ ಸಮುದಾಯ ಆರೋಗ್ಯ ಭವ ಭವನ ಏನಾದ ಅದನ್ನು ಕ್ಯಾನ್ಸಲ್ ಮಾಡಬಾರ್ದು ಅಂತೇಳಿ ಸರ್ಕಾರಕ್ಕೆ ಈ ಒಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಮತ್ತು ಜಿಲ್ಲಾ ಪಂಚಾಯಿತಿಗಳ ಮುಖಾಂತರ ಮತ್ತು ಆರೋಗ್ಯ ಅಧಿಕಾರಿಗಳು ಜಿಲ್ಲಾ ಅಧಿಕಾರಿಗಳಿಗೆ ಕೂಡ ಏನಪ್ಪ ಅಂದ್ರೆ ಲೆಟರ್ ಕೊಡ್ತಾ ಇದ್ದೀವಿ ಇದು ಕ್ಯಾನ್ಸಲ್ ಆಗಬಾರ್ದು ಒಂದು ವೇಳೆ ಕ್ಯಾನ್ಸಲ್ ಆಯಿತು ಜಿಲ್ಲಾ ಆರೋಗ್ಯ ಕೇಂದ್ರ ಕ್ಯಾನ್ಸಲ್ ಆದರೆ ನೋಡಿಗೆ ಏನಪ್ಪ ಅಂದರೆ ಸ್ಟೇಟ್ ಹೈವೇ ಹತ್ತು ವಾಗ್ದಾರಿ ರೆಬ್ಬನ್ಪಲ್ಲಿ ರಸ್ತಾ ರೋಕು ಮಾಡಿ ಅಂತೇಳಿ ಈ ಒಂದು ಮುಖಾಂತರ ಹೇಳ್ತಾ ಇದ್ದೀವಿ ಕ್ಯಾನ್ಸಲ್ ಯಾಕೆ ಮಾಡಿದ್ರಿ ಸರ್ ಯಾರು ಮಾಡೋದು ಕ್ಯಾನ್ಸಲ್ ಸರ್ಕಾರ ಮಾಡ್ಲಾಕ ಕಾರಣ ಸರ್ ಕಾರಣ ಏನು ರೀ ಸರ್ಕಾರ ಗುರುತು ಕಾರಣ ಏನು ಹುಡುಕಿರ ನಾವು ಅದಕ್ಕೆ ಅಂದ್ರೆ ಕ್ಯಾನ್ಸಲ್ ಮಾಡ್ಬೋದು ಅಂತ ಹೇಳ್ತೀವಿ ಕೇಳಿದ್ರೆ ಏನು ಹೇಳಿ ಸರ್ ನೀ ಕೇಳಿ ನಾವು ಈಗ ಇವರಿಗೆ ಟಿ ಎಚ್ ಓ ಕೇಳಿದ್ರೆ ಕ್ಯಾನ್ಸಲ್ ಆದ್ರಿ ಏನಪ್ಪ ಇಪ್ಪತ್ತಾರು ತಾರೀಕು ಕೌನ್ಸಿಲಿಂಗ್ ಕರೆದರೆ ಎಲ್ಲ ಡಾಕ್ಟರ್ಗಳಿಗೆ ಇದೇನಪ್ಪ ಕ್ಯಾನ್ಸಲ್ ಮಾಡಿ ಹಾಕ್ಲತ್ತಾರೆ ಕ್ಯಾಬಿನೆಟ್ ನಿರ್ಣಯ ಆಗ್ಯದಂತೂ ಹೇಳಿ ನಮಗೆ ಅಧ್ಯಕ್ಷ ಕೆಲಸ ಆಗುವಂತ ಸಾರ್ವಜನಿಕರಿಗೆ ಅನುಕೂಲ ಆಗಲಿಕ್ಕೆ ಮಾಡ್ಯದ್ರಿ ಹಿಂದೂ ಸರ್ಕಾರ ಮತ್ತು ಪಬ್ಲಿಕ್ ಬಡಸ್ತದ್ರಿ ಏನು ಕಮ್ಮ ಆಗ್ತದ್ರಿ ಮುಂದುವರೆ ದಿನಗಳಲ್ಲಿ ಬಡಸ್ತದ್ರಿ ಆ ಒಂದು ಮಲ್ಕೇಡ ಸಮುದಾಯ ಕೇಂದ್ರಕ್ಕೆ ಏನಪ್ಪಾ ಅಂತ ಆರೋಗ್ಯ ಸಮುದಾಯ ಕೇಂದ್ರಕ್ಕೆ ಏನಪ್ಪಾ ಅಂತಂದ್ರೆ ಸುಮಾರು ಹದಿನೈದು ಹದಿನಾರು ಹಳ್ಳಿಗಳು ಬರ್ತವ್ರಿ ಆ ಹದಿನೈದು ಹದಿನಾರು ಹಳ್ಳಿ ಏನಪ್ಪಾ ಅಂತಂದ್ರೆ ಮಲ್ಕೇಡ ಮತ್ತು ಮುದೇಳ ಅವು ದೂರ ದೂರ ಅವ್ರಿ ಅದು ತೆಲಂಗಾಣ ಭಾಗದಾಗ ತೆಂಗಾಣೇ ಬಾರ್ಡರ್ದಾಗ ಬರ್ತದ ಇದೇನಪ್ಪಾ ಅಂದರೆ ಈ ಕಡೆ ನಮ್ಮದು ಮುಗಲ್ಬಾರ್ ರೂಟಿಗೆ ರೀ ನೋಡ್ರಿ ತಾವು ಇದಕ್ಕೆ ಅಲ್ಲಿ ಬರ್ತದ ಅದಕ್ಕೆ ಅಂತಂದ್ರೆ ಕ್ಯಾನ್ಸಲ್ ಮಾಡ್ಲಿಕ್ಕೆ ಸರ್ಕಾರ ಉದ್ದೇಶ ಅಷ್ಟೆಲ್ಲ ಗ್ರಾಮಗಳು ಅದಾವೆ ಎಲ್ಲ ಅಷ್ಟು ಜನಸಂಖ್ಯೆ ಇದ್ರು ಸಹ ಡಿ ಗ್ರೂಪ್ ಆಗ್ತದೆ ಪಂಚಾಯತಿ ಆಗೋದು ಅವರೇ ಏನಪ್ಪ ಅಂದ್ರೆ ಮಾನ್ಯ ಶಾಸಕರು ಲೆಟ್ರ್ ಕೊಟ್ಟಿದ್ದಾರೆ ಪಟ್ಟಣ ಪಂಚಾಯಿತಿ ಮಾಡಿ ಲೆಟ್ರ್ಗಳು ಎಲ್ಲ ವಸ್ತು ಏನಪ್ಪ ಡಾಕ್ಯುಮೆಂಟ್ಸ್ ಕಳಿಸಿ ಸರ್ಕಾರಕ್ಕೆ ಅಂತೇಳಿ ಅದನ್ನ ಈಗ ಡಿ ಗ್ರೇಡ್ ಮಾಡ್ಲಿಕ್ಕೆ ಉದ್ದೇಶನ ಅಲ್ಲ ಸ್ಥಳಾಂತರ ಮಾಡಿ ಬೇರೆ ಕಡೆಯಿಂದ ಅಲ್ಲಿ ಈಗಲೇ ಬಿಲ್ಡಿಂಗ್ ಕಟ್ಟಿರಿ ಗುಟ್ಟೆನ್ ಗಟ್ಟಲೆ ರೊಕ್ಕ ಖರ್ಚು ಮಾಡಿ ಬಿಲ್ಡಿಂಗ್ಗಳು ಕಟ್ಟರ ಅಲ್ಲಿ ಏನಪ್ಪಾ ಅಂತಂದ್ರೆ ಆಪರೇಷನ್ ಆಗ್ತಾವ ಮತ್ತು ಫ್ಯಾಮಿಲಿ ಪ್ಲಾನಿಂಗ್ ಆಗ್ತಾವ ಡೆಲಿವರಿಗಳು ಆಗ್ತವ ಎಲ್ಲ ಕರೆಕ್ಟ್ ಆಗಿ ಏನಪ್ಪಾ ಅಂತಂದ್ರೆ ಅಲ್ಲಿ ಗಳು ಸಮರ್ಪಕವಾಗಿ ಎಲ್ಲರನ್ನು ನೋಡ್ತಾರ ಅದನ್ನು ಬಿಟ್ಟುಕೇಸಿ ಡಿಗ್ರಿಗೆ ಮಾಡಿದ್ರೆ ಒಬ್ಬ ಡಾಕ್ಟರ್ ಇರ್ತಾರ ಒಬ್ಬರು ಏನಪ್ಪಾ ಅಂದ್ರೆ ಸಿಸ್ಟರ್ ಇರ್ತಾರೆ ಆಯ್ತು ಇನ್ನೊಬ್ರು ಮೂರು ಆಯೋಗಳು ಇರ್ತಾರೆ ಯಥಾವತ್ತಾಗಿ ಮುಂದುವರ್ಸ್ಕೊಂಡು ಹೋಗಬೇಕು ಆಗಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಇಲ್ಲವಾದರೆ ರೋಡಿಗಿಳಿದು ನಾವು ರೈತ ಸಂಘ ಮತ್ತು ಊರಿನ ಜನಸಾಮಾನ್ಯರೇನಪ್ಪ ಅಂದ್ರೆ ರೋಡಿಗಿಳಿದು ಪ್ರತಿಭಟನೆ ಮಾಡ್ತೀವಿ ಸರ್ಕಾರದ ವಿರೋಧ ನನ್ನ ಹೆಸರು ಸರ್ ನನ್ನ ಹೆಸರು ದೊಡ್ಡಪ್ಪ ಜಿ ಮಲ್ಕೇಡು ನವಕರ್ನಾಟಕ ರೈತ ಸಂಘ ಸೇಡಂ ತಾಲೂಕಾ ಅಧ್ಯಕ್ಷ